ಕೂಲಿ ಮಾಡಿಕೊಂಡು ಜೀವನ ನಡೆಸುವ ಸುಬ್ರಹ್ಮಣಿ ಎಂಬುವರ ವಾಸದ ಮನೆ ಪಕ್ಕದಲ್ಲಿ ಬೆಂಕಿ ಅವಘಡ ಸಂಭವಿಸಿ ವಾಸವಿರುವ ಮನೆಯಲ್ಲಿನ ಅಪಾರ ವಸ್ತುಗಳು ಬೆಂಕಿ ತಗುಲಿ ನಷ್ಟ ಅನುಭವಿಸಿದೆ. ಎಲ್ಲಿ ಅಂತೀರಾ? ಶಿಡ್ಲಘಟ್ಟ ತಾಲೂಕಿನ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡದಾಸೇನಹಳ್ಳಿ ಗ್ರಾಮದ ಸುಬ್ರಹ್ಮಣಿ ಎಂಬುವರ ಮನೆಯ ಹಿಂಭಾಗ ಬಳಕೆಯಾಗಿರುವ ರೇಷ್ಮೆ ಕಡ್ಡಿಗಳನ್ನು ಅದೇ ಗ್ರಾಮದ ನೆರೆಹೊರೆಯವರು ತುಂಬಿದ್ದು, ನಿನ್ನೆ ಸಂಜೆ ಸುಮಾರು 6 ಗಂಟೆಗೆ ಆ ರೇಷ್ಮೆ ಕಡ್ಡಿಗಳಿಗೆ ಬೆಂಕಿ ಬಿದ್ದ ಪರಿಣಾಮ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಅದರ ಜೊತೆಗೆ ಪಕ್ಕದಲ್ಲಿದ್ದ ಸುಬ್ರಹ್ಮಣಿಯವರ ಮನೆಗೆ ಬೆಂಕಿ ಕೆನ್ನಾಲಿಗೆಗೆ ಮನೆಯ ಮೇಲಿದ್ದ ನೀರಿನ ಟ್ಯಾಂಕು, ಕಿಟಕಿ, ಮನೆಯ ಒಳಗೆ ಕಿಟಕಿಯ ಬಳಿ ಇಟ್ಟಿದ್ದ ಬಳಕೆ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ಸಮಯಕ್ಕೆ ಸರಿಯಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದು ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ.
ಬೆಳಗ್ಗೆ ಕೂಲಿ ಕೆಲಸಕ್ಕೆ ಹೋದರೆ ನಾವು ಸಾಯಂಕಾಲ ಬರೋದು. ಮನೆ ಕಡೆ ಈ ಥರ ಆಗಿದೆ. ನಾವು ಸಾಯಂಕಾಲ ತನಕ ಬಂದಿಲ್ಲ. ನಮ್ಮ ಮಗು ಫೋನ್ ಮಾಡೋ ತನಕ ನಮಗೆ ಗೊತ್ತೇ ಇಲ್ಲ ಈ ಥರ ಆಗಿದೆ ಅಂತ. ಆಮೇಲೆ ನಾವೆಲ್ಲ ಬಂದಿದ್ದು. ನಾವೆಲ್ಲರೂ ಕೂಲಿಗೆ ಹೋಗೋದು. ಗೌರ್ಮೆಂಟಿಂದ ಏನಾದರೂ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯದು. ಕೂಲಿ ಮಾಡ್ಕೊಂಡು ತಿನ್ನೋರು ನಾವಿರೋದು ಮೂರೇ ಜನ, ನಮ್ಮಪ್ಪ, ನಮ್ಮಮ್ಮ, ನಾನು, ನನ್ನ ಮಗಳು.
ನಿರುಪಯುಕ್ತವಾಗಿರುವ ರೇಷ್ಮೆ ಕಡ್ಡಿಗಳು ಮನೆಯ ಪಕ್ಕದಲ್ಲಿ ಹಾಕಿರುವುದಕ್ಕೆ ಆಕಸ್ಮಿಕ ಬೆಂಕಿ ಬಿದ್ದು ದಿನಕೂಲಿ ಮಾಡಿಕೊಂಡು ಜೀವನ ನಡೆಸುವ ಕುಟುಂಬಕ್ಕೆ ಇಂದು ಸಾವಿರಾರು ರೂಗಳು ನಷ್ಟ ಅನುಭವಿಸುವಂತಾಗಿದೆ. ಇದರ ವಿಚಾರ ತಿಳಿದರೂ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ ಅಥವಾ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಸ್ಥಳಕ್ಕೆ ಆಗಮಿಸಿ ಬಡ ಕುಟುಂಬಕ್ಕೆ ಕನಿಷ್ಠ ಸರ್ಕಾರದ ನಷ್ಟ ಪರಿಹಾರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಬಹುದಿತ್ತು. ಇನ್ನಾದರೂ ತಾಲೂಕು ಆಡಳಿತದ ವತಿಯಿಂದ ಬೆಂಕಿ ಅಪಘಾತ ಸಂತ್ರಸ್ತರಿಗೆ ಪರಿಹಾರ ಒದಗಿಸುವ ಯೋಜನೆಯಿಂದ ಬಡ ಕುಟುಂಬಕ್ಕೆ ಆಸರೆ ಕಲ್ಪಿಸುವರೇ ಎಂದು ಕಾದು ನೋಡಬೇಕಿದೆ. ಸುಬ್ರಹ್ಮಣಿಯವರ ಮಗಳು ಶೈಲಜಾ ಎಂಬುವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಮ್ಮದು ಬಟ್ಟೆ ಎಲ್ಲ ಸುಟ್ಟೋಗಿದೆ, ಸಿಂಟೆಕ್ಸ್ ಸುಟ್ಟೋಗಿದೆ, ಕಿಟಕಿಗಳು ಸುಟ್ಟೋಗಿದೆ, ಮತ್ತು ಪೈಪ್ಗಳು ಎಲ್ಲ ಸುಟ್ಟೋಗಿದೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರು ಬಂದು ರಾತ್ರಿ 10 ಗಂಟೆ ತನಕ ಇಲ್ಲೇ ಇದ್ದರು. ಮಹಜರ್ ಮಾಡ್ಕೊಂಡು ಹೋಗಿದ್ದಾರೆ. ಆಕಸ್ಮಿಕವಾಗಿ ಆಗಿರೋದು. ಯಾಕಂದ್ರೆ ನಾವು ನೋಡಿದರೆ, ಕಣ್ಣಾರೆ ನೋಡಿದರೆ ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಕಣ್ಣಾರೆ ನೋಡಿಲ್ಲ. PDOಗೆ ಫೋನ್ ಮಾಡಿದ್ವಿ, ಫೋನೇ ಪಿಕ್ ಮಾಡಿಲ್ಲ. ರಾತ್ರಿಯಿಂದ ಮಾಡ್ತಾಯಿದ್ದೀವಿ, ಫೋನ್ ತೆಗಿತಾ ಇಲ್ಲ ಅವರು. ಇನ್ಯಾರಿಗೆ ಮಾಡಬೇಕೋ ಗೊತ್ತಿಲ್ಲ. ಪಂಚಾಯತಿ ಕಡೆಯವರು ಮೆಂಬರೇ ಆಗಲಿ, ಊರಿನ ಮುಖಂಡರಾಗಲಿ ಯಾರೂ ಬಂದಿಲ್ಲ.